ಗಣೇಶೋತ್ಸವದ ನೆಪದಲ್ಲಾದರೂ ತೀರಾ ಹದಗೆಟ್ಟಿದ್ದ ರಸ್ತೆಯೊಂದು ತಾತ್ಕಾಲಿಕ ದುರಸ್ತಿ ಕಂಡಿದೆ. ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂದಿರಾನಗರಕ್ಕೆ ತೆರಳುವ ರಸ್ತೆ ಹಲವು ವರ್ಷಗಳಿಂದ ದುರಸ್ತಿಗೊಳ್ಳದೆ ಶೋಚನೀಯ ಸ್ಥಿತಿಯಲ್ಲಿತ್ತು. ಸಂಚಾರಕ್ಕೆ ಅಯೋಗ್ಯವಾಗಿದ್ದ ರಸ್ತೆಯನ್ನು ಸರಿಪಡಿಸುವಂತೆ ಇತ್ತೀಚೆಗೆ ನಾಪೋಕ್ಲು ಪೊಲೀಸ್ ಠಾಣೆಯಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಮನವಿ ಮಾಡಲಾಗಿತ್ತು. ಗಣೇಶೋತ್ಸವ ಮೆರವಣಿಗೆ ಸಂದರ್ಭ ಈ ರಸ್ತೆಯಲ್ಲಿ ಅಲಂಕೃತ ಮಂಟಪ ತೆರಳಲು ಸಮಸ್ಯೆಯಾಗುವ ಕುರಿತು ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳು ಗಮನ ಸೆಳೆದಿದ್ದರು. ಇದಕ್ಕೆ ಸ್ಪಂದಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ ಮಹಮ್ಮದ್ ಖುರೇಶಿ ಎನ್ಡಿಆರ್ಎಫ್ ಅನುದಾನದಲ್ಲಿ ತಾತ್ಕಾಲಿಕ ಕಾಮಗಾರಿ ಕೈಗೊಂಡರು. ಹದಗೆಟ್ಟ ರಸ್ತೆಗೆ ಎಂಸ್ಯಾಂಡ್ ಮಿಶ್ರಣ ಹಾಕಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದರು. ಮಹಮ್ಮದ್ ಖುರೇಶಿ ಅವರ ತಕ್ಷಣದ ಸ್ಪಂದನೆಗೆ ವಿವೇಕಾನಂದ ಸಂಘದ ಉಪಾಧ್ಯಕ್ಷ ಶಶಿ, ಖಜಾಂಚಿ ಜಲೇಂದ್ರ ಹಾಗೂ ಪದಾಧಿಕಾರಿಗಳು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಗಣಪತಿಯ ತೇರು ಹೋಗಲು ಇಂದಿರಾನಗರದ ರಸ್ತೆಯ ಒಂದು ಕಾಮಗಾರಿ ಕೆಲಸವನ್ನು ಮೊನ್ನೆ ನಡೆದಂಥ ಪೊಲೀಸ್ ಸ್ಟೇಷನ್ನಿನ ಜನಸ್ಪಂದನ ಸಭೆಯಲ್ಲಿ ಮೊಹಮ್ಮದ್ ಖುರೇಶಿ ಅವರಿಗೆ ಒಂದು ನಾವು ಕೇಳಿದ ಮೇರೆಗೆ MLAರವರ ರಿಕ್ವೆಸ್ಟ್ ಮಾಡಿದ ಪ್ರಕಾರ ಈ ರಸ್ತೆಯನ್ನು ಮೊಹಮ್ಮದ್ ಖುರೇಶಿ ಅವರು ನಮಗೆ ಹೆಚ್ಚಿನ ಮಟ್ಟಿಗೆ ದುರಸ್ತಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ನಾವು ಸಂಘದ ವತಿಯಿಂದ, ವಿವೇಕಾನಂದ ಸಂಘದ ವತಿಯಿಂದ ಅಭಿನಂದನೆಗಳನ್ನು ನಾವು ತಿಳಿಸ್ತಾ ಇದ್ದೀವಿ.